ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ALL IN KANNADA ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಅರ್ಥಶಾಸ್ತ್ರದ ಪ್ರಮುಖ ಪ್ರಶ್ನಾವಳಿಗಳು ಭಾಗ ಎರಡು. ಬನ್ನಿ ನೋಡೋಣ. ಕೈಗಾರಿಕಾ ಉತ್ಪನ್ನಗಳ ಗುಣಮಟ್ಟವನ್ನು ನಿರ್ಧರಿಸುವ ಸಂಸ್ಥೆಯ ಹೆಸರು I S I, ಅಂದರೆ ಇಂಡಿಯನ್ ಸ್ಟ್ಯಾಂಡರ್ಡ್ ಇನ್ಸ್ಟಿಟ್ಯೂಟ್. ಭಾರತ ಸರ್ಕಾರವು ಕಲ್ಲಿದ್ದಲು ಗಣಿ ಕೈಗಾರಿಕೆಯನ್ನು ರಾಷ್ಟ್ರೀಕರಿಸಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ. ಕೋಲ್ ಇಂಡಿಯಾ ಸಂಸ್ಥೆ ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ. ಕಲ್ಲಿದ್ದಲನ್ನು ಬಳಸಿ ಉತ್ಪಾದನೆಯಾಗುವ ವಿದ್ಯುತ್ತನ್ನು ತಾಪಶಕ್ತಿ ಅಥವಾ ಥರ್ಮಲ್ ವಿದ್ಯುತ್ ಎಂದು ಕರೆಯುತ್ತಾರೆ. ನಮ್ಮ ದೇಶದಲ್ಲಿ ಥರ್ಮಲ್ ವಿದ್ಯುತ್ ಅಭಿವೃದ್ಧಿಗೆ ಗಮನಹರಿಸುತ್ತಿರುವ ಸಂಸ್ಥೆಯ ಹೆಸರು N T P C, National Thermal Power Corporation. ಭಾರತದ ಅತಿ ಮುಖ್ಯ ಜಲವಿದ್ಯುತ್ ಯೋಜನೆಗಳ ಹೆಸರು ದಾಮೋದರ್ ಕಣಿವೆ, ಬಾಕ್ರಾ ನಂಗಲ್, ಶಿವನಸಮುದ್ರ, ಚಂಬಲ್, ಬಿಯಾಸ್, ಕೋಸಿ ಹಾಗೂ ಹಿರಾಕುಡ್. ಹೈಡ್ರೋಕಾರ್ಬನ್ಗಳ ರಾಜಕುಮಾರ ಎಂದು ಕರೆಯುವುದು ನೈಸರ್ಗಿಕ ಅನಿಲವನ್ನು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳ ಸುಧಾರಣೆಗಾಗಿ ಭಾರತದ ಸರ್ಕಾರ ರೂಪಿಸಿದ ವಿಶೇಷ ಯೋಜನೆಯ ಹೆಸರು ಎನ್ ಎಚ್ ಎ ಐ, ಭಾರತದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ. ಜನಸಂಖ್ಯಾ ಬೆಳವಣಿಗೆಯ ದೃಷ್ಟಿಯಿಂದ ಮಹಾ ಇಬ್ಬಾಗದ ವರ್ಷ ಎಂದು ಕರೆಯಲಾಗುವ ವರ್ಷ ಸಾವಿರದ ಒಂಬೈನೂರ ಇಪ್ಪತ್ತೊಂದು. ಭೂಸಾರ ಸಂರಕ್ಷಣಾ ವಿಚಾರದಲ್ಲಿ ವ್ಯಾಪಕವಾದ ಸಂಶೋಧನೆಯನ್ನು ನಡೆಸಲು ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ಸ್ಥಾಪಿಸಲಾಗಿರುವ ಸಂಸ್ಥೆ ಕೇಂದ್ರ ಭೂಸಾರ ಸಂರಕ್ಷಣಾ ಮಂಡಳಿ. ದೇಶದ ಹಣಕಾಸಿನ ವ್ಯವಸ್ಥೆಯ ಸರ್ವೋನ್ನತವಾದ ಸಂಸ್ಥೆ ಭಾರತದ ರಿಸರ್ವ್ ಬ್ಯಾಂಕ್. ಅರ್ಥಶಾಸ್ತ್ರದ ನವ ಸಂಪ್ರದಾಯ ವ್ಯಾಖ್ಯಾನವನ್ನು ನೀಡಿದವರು ಆಲ್ಫ್ರೆಡ್ ಮಾರ್ಷಲ್. ಸೂಕ್ಷ್ಮ ಅರ್ಥಶಾಸ್ತ್ರದ ಇನ್ನೊಂದು ಹೆಸರು ಬೆಲೆ ಸಿದ್ಧಾಂತ. ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ಪದಗಳ ಜನಕ ರಾಗ್ನರ್ ಫ್ರಿಶ್.
ಸಾಮಾನ್ಯ ಸಮತೋಲನ ವಿಶ್ಲೇಷಣೆಯ ಪ್ರಮುಖ ಪ್ರತಿಪಾದಿ ಲಿಯಾನ್ ವಾಲ್ಟ್. ಭಾಗಶಃ ಸಮತೋಲನ ವಿಶ್ಲೇಷಣೆಯ ಪ್ರತಿಪಾದಕ ಕೇನ್ಸ್. ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಪರಿಭಾವನೆಯನ್ನು ಮೊದಲು ನೀಡಿದವರು ಕಾನ್ ನಾಟ್. ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಎಂದರೆ ಬೇಡಿಕೆಯ ಬದಲಾವಣೆಗೆ ಆದಾಯದ ಪ್ರತಿಕ್ರಿಯೆ ಎಂದರ್ಥ. ಜೀವನಾಧಾರ ಕೂಲಿ ಸಿದ್ಧಾಂತದ ಮೊದಲ ಪ್ರತಿಪಾದಕರು ಕೃಷಿ ಪಂಥದವರು. ಕೂಲಿ ಸಿದ್ಧಾಂತದ ರೂವಾರಿ ಜೆ ಎಸ್ ಮಿಲ್. ಕೃಷಿ ಅರ್ಥವ್ಯವಸ್ಥೆ ಇರುವ ದೇಶದ ಆದಾಯವನ್ನು ಮಾಪನ ಮಾಡುವ ಪದ್ಧತಿ ಉತ್ಪಾದನಾ ಪದ್ಧತಿ. ತುಷ್ಟಿಗುಣ ಎಂದರೆ ಬಯಕೆಯನ್ನು ಈಡೇರಿಸುವ ಸರಕುಗಳಲ್ಲಿನ ಶಕ್ತಿ. ಬೇಡಿಕೆಯ ನಿಯಮದ ಪ್ರಕಾರ ಬೆಲೆ ಹೆಚ್ಚಾದಾಗ ಬೇಡಿಕೆಯು ಕುಸಿಯುತ್ತದೆ. ಭಾರತದ ಆರ್ಥಿಕತೆಯು ಅವಲಂಬಿಸಿರುವುದು ಮಿಶ್ರ ಆರ್ಥಿಕತೆಯ ಸೂತ್ರವನ್ನು. ನೇರ ತೆರಿಗೆ ಎಂದರೆ ಜನರ ಆದಾಯ ಮತ್ತು ಸಂಪತ್ತಿನ ಮೇಲೆ ವಿಧಿಸುವಂತಹ ತೆರಿಗೆ. ಭಾರತದಲ್ಲಿ ರಾಷ್ಟ್ರೀಯ ಆದಾಯವನ್ನು ಅಂದಾಜು ಮಾಡುವ ಸಂಸ್ಥೆ Central Statistical Organisation. I S O International Organisation for Standardisation ಇದರ ಮುಖ್ಯ ಕಚೇರಿ ಇರುವುದು ಜಿನಿವಾದಲ್ಲಿ. ಭಾರತ ಸರ್ಕಾರಕ್ಕೆ ಅತ್ಯಂತ ಅಧಿಕ ಆದಾಯ ತರುವ ಏಕೈಕ ದೊಡ್ಡ ಮೂಲ ಅಂದರೆ ಕಾರ್ಪೊರೇಷನ್ ತೆರಿಗೆಗಳು. ಭಾರತದಲ್ಲಿ ಪಿನ್ ಕೋಡ್ ಬಳಕೆ ಆರಂಭವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ. ಹತ್ತು ರೂಪಾಯಿ ನೋಟುಗಳ ಮೇಲೆ ಇರುವಂತಹ ಸಹಿ ರಿಸರ್ವ್ ಬ್ಯಾಂಕ್ ಗವರ್ನರ್ರದ್ದು. ಭಾರತೀಯ ಜೀವ ವಿಮಾ ನಿಗಮದ ಮುಖ್ಯ ಕಚೇರಿ ಇರುವುದು ಮುಂಬೈನಲ್ಲಿ. ಭಾರತೀಯ ರೈಲ್ವೆಯು ಮೊದಲು ಆರಂಭವಾಗಿದ್ದು ಏಪ್ರಿಲ್ ಹದಿನಾರು ಸಾವಿರದ ಎಂಟುನೂರ ಐವತ್ತ ಮೂರು. ಮೊದಲ ರೈಲುಯಾನ ಮುಂಬೈಯಿಂದ ಠಾಣೆವರೆಗೆ ಇದು ಕ್ರಮಿಸಿದ ದೂರ ಮೂವತ್ತ ನಾಲ್ಕು ಕಿಲೋಮೀಟರ್ಗಳು. ಭಾರತೀಯ ರೈಲ್ವೆಯ ಮುಖ್ಯ ಕಚೇರಿ ಇರುವುದು ನವದೆಹಲಿಯಲ್ಲಿ. ಜಾಗತಿಕ ತಾಪಮಾನ ಏರಿಕೆ ಮತ್ತು ಹಸಿರು ಮನೆ ಪರಿಣಾಮ ನಿಯಂತ್ರಣಕ್ಕಾಗಿ ನೂರ ತೊಂಬತ್ತ ನಾಲ್ಕು ದೇಶಗಳು ಮಾಡಿಕೊಂಡಿರುವ ಒಪ್ಪಂದದ ಹೆಸರು ಕ್ಯೋಟೋ ಒಪ್ಪಂದ.
ಸ್ವತಂತ್ರ ಭಾರತದ ಮೊದಲ ಹಣಕಾಸು ಸಚಿವರು R K Shanmugam Chetty. Lender of the last resort ಎಂದು ಕರೆಯುವುದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾವನ್ನು. ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆಯಾದ ವರ್ಷ ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಮೂವತ್ತೈದು. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎಂ ಎಸ್ ಸ್ವಾಮಿನಾಥನ್. ವಿಶ್ವ ಅಭಿವೃದ್ಧಿಯ ವರದಿಯನ್ನು ಸಿದ್ಧಪಡಿಸುವುದು ವಿಶ್ವ ಬ್ಯಾಂಕ್. ಪ್ರಪಂಚದ ಹಸಿರು ಕ್ರಾಂತಿಯ ಪಿತಾಮಹ ನಾರ್ಮನ್ ಬೋರ್ಲ್ಯಾಂಗ್. ನ್ಯಾಟೋದ ಪ್ರಧಾನ ಕಾರ್ಯಾಲಯ ಇರುವುದು ಬೆಲ್ಜಿಯಂನ ಬ್ರಸೆಲ್ಸ್ನಲ್ಲಿ. ವಿಶ್ವ ಆರೋಗ್ಯ ಸಂಸ್ಥೆಯ ಕೇಂದ್ರ ಕಚೇರಿ ಇರುವುದು ಸ್ವಿಟ್ಜರ್ಲೆಂಡ್ನ ಜಿನಿವಾದಲ್ಲಿ. ಏಷ್ಯಾದ ಅತ್ಯಂತ ಹಳೆಯ ಷೇರು ಮಾರುಕಟ್ಟೆ Mumbai M S E Mumbai stock exchange. Petroleum ರಫ್ತು ಸಂಘ ಒಪೆಕ್ನ ಸ್ಥಾಪನೆಯಾದ ವರ್ಷ ಸಾವಿರದ ಒಂಬೈನೂರ ಅರವತ್ತು. ಇದರ ಮುಖ್ಯ ಕಚೇರಿ ಇರುವುದು ವಿಯೆನ್ನಾದಲ್ಲಿ. ವಿಶ್ವ ವಾಣಿಜ್ಯ ಸಂಘ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಇದು ಅಸ್ತಿತ್ವಕ್ಕೆ ಬಂದಿದ್ದು ಜನವರಿ ಒಂದು ಸಾವಿರದ ಒಂಬೈನೂರ ತೊಂಬತ್ತೈದು. ಇದರ ಮುಖ್ಯ ಕಚೇರಿ ಇರುವುದು ಸ್ವಿಟ್ಜರ್ಲ್ಯಾಂಡಿನ ಜಿನಿವಾದಲ್ಲಿ. ಪ್ರಾದೇಶಿಕ ಸಹಕಾರಕ್ಕಾಗಿ ದಕ್ಷಿಣ ಏಷ್ಯನ್ನರ ಸಂಘ SAARC, South Asian Association for Regional Cooperation ಇದು ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಎಂಬತ್ತೈದು ಡಿಸೆಂಬರ್ನಲ್ಲಿ. ಇದರ ಮುಖ್ಯ ಕಚೇರಿ ಇರುವುದು ನೇಪಾಳದ ಕಾಠ್ಮಂಡುನಲ್ಲಿ. ಇದರಲ್ಲಿರುವ ಸದಸ್ಯ ರಾಷ್ಟ್ರಗಳು ಒಟ್ಟು ಎಂಟು. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ I M F, International Monetary Fund ಇದು ಸ್ಥಾಪನೆಯಾದ ವರ್ಷ ಸಾವಿರದ ಒಂಬೈನೂರ ನಲವತ್ತೈದು. ಇದರ ಮುಖ್ಯ ಕಚೇರಿ ಇರುವುದು ವಾಷಿಂಗ್ಟನ್ ಡಿಸಿಯಲ್ಲಿ. UNESCO, United Nations Educational, Scientific and Cultural Organisation ಇದು ಸ್ಥಾಪನೆಯಾದ ವರ್ಷ ಸಾವಿರದ ಒಂಬೈನೂರ ನಲವತ್ತೈದು ನವೆಂಬರ್ ಹದಿನಾರು. ಇದರ ಕೇಂದ್ರ ಕಚೇರಿ ಇರುವುದು ಪ್ಯಾರಿಸ್ನಲ್ಲಿ. ವಿಶ್ವ ಆರೋಗ್ಯ ಸಂಸ್ಥೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇದರ ಸ್ಥಾಪನೆ ಸಾವಿರದ ಒಂಬೈನೂರ ನಲವತ್ತೆಂಟು. ಪ್ರಧಾನ ಕಚೇರಿ ಜಿನಿವಾದಲ್ಲಿ.
ಭಾರತದ ಮೊದಲ ಅಂಚೆ ಚೀಟಿ ಸೇವೆ ಆರಂಭಗೊಂಡಿದ್ದು ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ. ಮೊದಲ ಅಂಚೆ ಚೀಟಿ ಬಿಡುಗಡೆಯಾದ ಪ್ರಾಂತ್ಯ ಸಾವಿರದ ಎಂಟುನೂರ ಐವತ್ತೆರಡರಲ್ಲಿ ಕರಾಚಿ. ಮೊದಲ ಅಖಿಲ ಭಾರತ ಅಂಚೆ ಚೀಟಿ ಬಿಡುಗಡೆಗೊಂಡ ವರ್ಷ ಸಾವಿರದ ಎಂಟುನೂರ ಐವತ್ತ ನಾಲ್ಕು. ಭಾರತದ ಮೊದಲ ದೂರವಾಣಿ ಲೈನ್ ಆರಂಭವಾಗಿದ್ದು ಕಲ್ಕತ್ತಾ ಮತ್ತು ಡೈಮಂಡ್ ಬಂದರುಗಳ ನಡುವೆ ಸಾವಿರದ ಎಂಟುನೂರ ಐವತ್ತೊಂದರಲ್ಲಿ. ಮೊದಲ ದೂರವಾಣಿ ಸೇವೆ ಆರಂಭವಾಗಿದ್ದು ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಕಲ್ಕತ್ತಾದಲ್ಲಿ. ಮೊದಲ ಅಂತಾರಾಷ್ಟ್ರೀಯ ದೂರವಾಣಿ ಲೈನ್ ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ, ಇದು ಮುಂಬೈ ಮತ್ತು ಲಂಡನ್ ನಡುವೆ ಆರಂಭವಾಯಿತು. ಸಿಂದ್ರಿ, ಹಲ್ದಿಯಾ, ಪಾರಾದೀಪ್ಗಳು ಈ ಕೈಗಾರಿಕೆಗೆ ಪ್ರಸಿದ್ಧವಾಗಿದೆ. ರಸಗೊಬ್ಬರ ಕೈಗಾರಿಕೆಗೆ. ರಾಮಗಿರಿ ಗೋಲ್ಡ್ ಫೀಲ್ಡ್ ಇರುವ ರಾಜ್ಯ ಆಂಧ್ರ ಪ್ರದೇಶ. ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.